ಅಣ್ಣ ನಮಸ್ತೆ, ನಾನಿವತ್ತು ಬೂದ್ಬಾಳಲ್ಲಿದ್ದೀನಿ, ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ಇವ್ರ ಹತ್ರ ಸುಮಾರು ಒಂದು ಅರವತ್ತು ಕೆಂಗುರಿಗಳು ಮಾಡಿದ್ದಾರೆ, ಸಿನ್ನೂರಿಂದನೇ ತಗೊಬಂದು. ಎಲ್ಲ ಮರಿಗಳಿಗೂ ಆರು ತಿಂಗಳಾಗಿದೆ, ವ್ಯಾಕ್ಸಿನೇಷನ್ಗಳು ಮುಗಿಸಿದ್ದಾರೆ. ತಂದ ತಕ್ಷಣನೇ ಇವರು ಪ್ರತಿ ವರ್ಷನೂ ಒಂದು ಬ್ಯಾಚ್ ತೊಗೊಂಬರ್ತಾರೆ, ಅರವತ್ತು ಮರಿ ಒಂದು ಬ್ಯಾಚ್ ತಾರೆ. ಈ ಫಾರ್ಮ್ಗೆ ಸೆಟ್ ಆಗೋದು ಟೋಟಲ್ ಒಂದು ಅರವತ್ತು ಮರಿ. ಸೊ ಹಂಗಾಗಿ ಒಂದು ಇವರು ಒಂದು ಪಾರ್ಟಿಷನ್ ವೈಸ್ ಮಾಡಿಸಿದ್ದಾರೆ. ಒಂದೊಂದು ಪಾರ್ಟಿಷನ್ಗೆ ಹತ್ತತ್ತು ಮರಿ ಬಿಡ್ತಾರೆ. ಟೋಟಲ್ ಆರು ಪಾರ್ಟಿಷನ್ ಇದೆ, ಅರವತ್ತು ಮರಿ ಹಾಕ್ಸ್ತಾರೆ. ಆ ಕೂಕನ್ಪಳ್ಳಿಯಿಂದನೇ ಡೈರೆಕ್ಟ್ ಇಲ್ಲಿಗೆ ಇವರು ತೊಗೊಂಬರ್ತಾರೆ. ಇವ್ರದ್ದೇ ಓನ್ ವೆಹಿಕಲ್ ಇದೆ, ಓನ್ ವೆಹಿಕಲಲ್ಲಿ ಹೋಗಿ ಮರಿಗಳನ್ನೆಲ್ಲ ಹಾಕೊಂಡು ವರ್ಷಕ್ಕೆ ಒಂದು ಬ್ಯಾಚ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ಬ್ಯಾಚು ಬಕ್ರೀದ್ಗೆ ಎಲ್ಲ ಸೋಲ್ಡ್ ಔಟ್ ಆಗಿದೆ, ಮಾರಾಟ ಆಗೋಗಿದೆ. ಒಂದು ಇದು ಎರಡನೇ ಬ್ಯಾಚ್ ಇವ್ರದ್ದು, ಹೊಸದಾಗಿ ಸಾಕಾಣಿಕೆ ಮಾಡ್ತಿದ್ದಾರೆ. ಇದು ಇವ್ರದ್ದು ಎರಡನೇ ಬ್ಯಾಚು. ಈ ಎರಡನೇ ಬ್ಯಾಚಲ್ಲಿ ಎಲ್ಲ ಆರು ತಿಂಗಳು ಮರಿಗಳು ಅವೈಲೇಬಲ್ ಇದ್ದಾವೆ. ವ್ಯಾಕ್ಸಿನೇಷನ್ ಆಲ್ರೆಡಿ ಆಗಿದೆ, ಪಿ ಪಿ ಆರು ಇ ಟಿ ಎರಡನ್ನೂ ಮುಗಿಸಿದ್ದಾರೆ. ಮತ್ತು ತುಂಬ ಹೈಜೆನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಫಾರ್ಮ್ನೆಲ್ಲನೂ ತುಂಬ ಹೈಟೆಕ್ ಆಗಿ ಕಟ್ಸಿದ್ದಾರೆ, ತುಂಬ ಹೈಜೆನಿಕ್ ಮೇಂಟೆನೆನ್ಸ್ ಇದೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಕಾಲ್ ಮಾಡಿ. Per K G live weight ಬಂದು ಫೋರ್ ತರ್ಟಿ ರುಪೀಸಲ್ಲಿ ಕೊಡ್ತಾ ಇದ್ದಾರೆ. ನೀವೇನಾದ್ರು ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಲೈವ್ ವೇಟಲ್ಲಿ ನಾನು ಹೇಳ್ತಾ ಇರೋದು, ಜೀವಂತ ತೂಕ, ಮಟನ್ ರೇಟಲ್ಲ, ಜೀವಂತ ತೂಕ ಆ್ಯಾವ್ರೇಜು ಫೋರ್ ತರ್ಟಿ ರುಪೀಸಲ್ಲಿ ಕೊಡ್ತಾ ಇದ್ದಾರೆ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಒಂದ್ಸಲ ವಿಸಿಟ್ ಮಾಡಿ. ಲೊಕೇಶನ್ ಬಂದು ಬೂದ್ಬಾಳು ಅಂತ ಫೇಮಸ್, ಇಲ್ಲೊಂದು ದೇವಸ್ಥಾನ ಇದೆ ಫೇಮಸ್, ಎಲ್ರಿಗೂ ಗೊತ್ತಿರುತ್ತೆ. ಬೂದ್ಬಾಳು, ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ನೀವು ಕೊಳ್ಳೇಗಾಲಿಂದ ಮಾದೇಶ್ವರನ ಬೆಟ್ಟಕ್ಕೆ ಹೋಗೋ ರೋಡಲ್ಲಿ ಮಂಗಲ ಅಂತ ಒಂದು ಹಳ್ಳಿ ಸಿಗುತ್ತೆ. ಆ ಹಳ್ಳಿಯಿಂದ ಲೆಫ್ಟ್ ತಗೊಂಡ್ರೆ ಜಸ್ಟ್ ಐದು ಕಿಲೋಮೀಟರ್ ಈ ಊರಿಗೆ ಬರ್ಬೋದು. ತುಂಬ ಇಂಟೀರಿಯರ್ ಏನಿಲ್ಲ, ಎಲ್ಲ ಊರುಗಳಿದಾವೆ ಇಲ್ಲಿ. ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ. ಇವ್ರು ಕೊಡ್ತಿರೋ ಕ್ವಾಲಿಟಿ ಮಾತ್ರ ತುಂಬ ಸಖತ್ತಾಗಿದೆ. ಕ್ವಾಲಿಟಿ ಅಂತಂದ್ರೆ ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಕೊಡೋ ಫೀಡ್ಸ್ ಮೇಲೆ ನಾವು ಮರಿ ಕ್ವಾಲಿಟಿನ ಅಳಿತೀವಿ, ಯಾವ ಥರ ಕ್ವಾಲಿಟಿ ಇದೆ ಅಂತ. ಇವ್ರು ಕಡಲೆ ಹಿಂಡಿ, ಜೋಳ ಮತ್ತೆ ಕಂಪ್ನಿದು ಒಂದು ಫೀಡ್ಸ್ ಇದೆ, ಈ ಮೂರನ್ನು ಮಿಕ್ಸರ್ ಮಾಡಿ ಅದ್ರ ಜೊತೆಗೆ ಮಿನರಲ್ ಮಿಕ್ಸರು, ಸಾಲ್ಟು ಎಲ್ಲ ಆ್ಯಡ್ ಅಪ್ ಮಾಡಿನೇ ಕೊಡ್ತಾ ಇರೋದು. ಒಳ್ಳೆ ಕ್ವಾಲಿಟಿ ಫೀಡ್ಸ್ ಕೊಡ್ತಾ ಇದ್ದಾರೆ. ಎಲ್ಲ ಆರು ತಿಂಗಳು ಮರಿಗಳು, ಇನ್ನೂ ಹಲ್ಲಾಗಿಲ್ಲ. ಹಲ್ಲಾಗಬೇಕು ಅಂದರೆ ಹದಿನಾಲ್ಕರಿಂದ ಹದಿನೈದು ತಿಂಗಳು ಬರಬೇಕು ಮರಿ, ಇನ್ನೂ ಹಲ್ಲಾಗಿಲ್ಲ ಯಾವುದಕ್ಕೂ. ಎಲ್ಲ ಆರು ತಿಂಗಳು ಮರಿಗಳೇ, ಇನ್ನೂ ಹಾಲಲ್ಲೆಲ್ಲ ಇದಾವೆ ಎಲ್ಲ. ಯಾರಿಗೆ ಇಂಟ್ರೆಸ್ಟ್ ಇದೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಕಾಲ್ ಮಾಡಿ ಅಣ್ಣ ಇಮಿಡಿಯೇಟ್ ಆಗಿ. ಶ್ರೀನಿವಾಸ್ ಫಾರ್ಮ್ ಅಂತ ಓನರ್ ಬಂದು ಬೆಂಗಳೂರಲ್ಲಿ ಇರ್ತಾರೆ. ಈ ಫಾರ್ಮ್ ಮಾಡ್ಕೊಳ್ಳೋದಕ್ಕೆ ಅಂತ ಇಲ್ಲೊಬ್ರು ನೇಮಕ ಮಾಡಿದ್ದಾರೆ. ಅವ್ರು ಬಂದ್ರೆ ನಿಮ್ಗೆ ಸಿಗ್ತಾರೆ. ಎಲ್ಲ ಅವರೇ ಡೀಲ್ ಮಾಡೋದು. ಇಲ್ಲಿ ಬಂದರೆ ಓನರ್ ಏನೋ ಸಿಗಲ್ಲ ನಿಮಗೆಲ್ಲ. ಈ ಫಾರ್ಮ್ಗೆ ಇನ್ಚಾರ್ಜ್ ಯಾರು ಇರ್ತಾರೆ ಅವರೇ ಡೀಲ್ ಮಾಡ್ತಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ, ನೀವು ಕಾಲ್ ಮಾಡ್ಕೊಂಡು ಬಂದು ವಿಸಿಟ್ ಮಾಡಿ. ಒಳ್ಳೆ ಮರಿಗಳು ಸಿಗುತ್ತೆ, ತಗೊಂಡೋಗಿ ಅಣ್ಣ.
ನಮ್ಮ ಚಾನಲ್ ಕಡೆಯಿಂದ ಹೋದರೆ ನಿಮಗೆ ಇನ್ನೂ ಒಂದು ಮೂವತ್ತು ನಲ್ವತ್ತು ರೂಪಾಯಿ ಕಡಿಮೆ ಮಾಡ್ತಾರೆ. ಈ ಕೆ ಜಿ ಲೈವ್ ವೇಟು ನಾನ್ನೂರ ಮೂವತ್ತು ರೂಪಾಯಿ ಹೇಳ್ತಾ ಇದ್ದಾರೆ. ವಸುರಾ ಫಾರ್ಮ್ ಕಡೆಯಿಂದ ಬಂದಿರೋದು ಅಂತ ಹೇಳಿ ನಿಮಗೆ ಇನ್ನೂ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಕಡಿಮೆ ಮಾಡಿಕೊಡ್ತಾರೆ. ಇಮಿಡಿಯೇಟಾಗಿ ಕಾಲ್ ಮಾಡಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ. ಮರಿಗಳು ಮಾತ್ರ ಎಲ್ಲದಕ್ಕೂ ವ್ಯಾಕ್ಸಿನೇಷನ್ಗಳಾಗಿದೆ, ತುಂಬ ಹೆಲ್ತ್ಫುಲ್ ಆಗಿದ್ದಾವೆ ಚೆನ್ನಾಗಿ ಮರಿಗಳು. ಮತ್ತು ಫೀಡ್ ಮೇಂಟೆನೆನ್ಸ್ ಮಾತ್ರ ಟೈಮ್ ಟು ಟೈಮು ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಕಂಪ್ಲೀಟ್ಲಿ ಡ್ರೈ ಫಾಡರಲ್ಲೇ ಮೇಂಟೈನ್ ಮಾಡ್ತಾ ಇದ್ದಾರೆ. ಎರಡು ಟೈಮ್ ಕೈ ತಿಂಡಿ, ಮಧ್ಯದಲ್ಲಿ ರಾಗಿ ಹುಲ್ಲು, ಹುರುಳಿ ಒಟ್ಟು ಈ ಥರ ತಿಂಡಿಗಳನ್ನ ಕೊಟ್ಕೊಂಡು ಮೇಂಟೈನ್ ಮಾಡ್ತಿರೋದು. ವೆಯ್ಟ್ ಮಾತ್ರ ಸಖತ್ತಾಗಿ ಎತ್ತಿದ್ದಾರೆ. ಇನ್ನೂ ಎರಡಲ್ಲ ಆಗಿಲ್ಲ, ಎಲ್ಲ ಆರೇಳು ತಿಂಗಳು ಮರಿಗಳು. ಯಾರು ಹೊಸದಾಗಿ ಸಾಕಾಣಿಕೆ ಮಾಡ್ತಿದ್ದೀರಲ್ಲ ಅವರೆಲ್ಲ ಸ್ವಲ್ಪ ಎದ್ದಿರೋ ಮರಿಗಳನ್ನ ತಗೋಬೇಕು. ಯಾಕಂದರೆ ಚಿಕ್ಕದ್ರಿಂದ ಸಾಕಕ್ಕೆ ಹೋದಾಗ ಕೆಲವು ಎಡವಟ್ಟುಗಳಾಗ್ಬಿಡ್ತವೆ. ಇದು ವ್ಯಾಕ್ಸಿನೇಷನ್ಸ್ ಎಲ್ಲ ಮುಗಿಸಿ ಸ್ವಲ್ಪ ಎದ್ದಿರೋ ಮರಿಗಳು, ಆರು ಏಳು ತಿಂಗಳು ಮರಿಗಳು, ಇದನ್ನು ನೀವು ಸಾಕಾಣಿಕೆ ಮಾಡಿ ಒಳ್ಳೆ ಲಾಭ ಮಾಡ್ಬೋದು.